ವಿಶ್ವವಿಖ್ಯಾತ ಅನ್ನದಾಸೋಹ ನಡೆದಾಡುವ ದೇವರು ಎಂದೇ ಪ್ರಸಿದ್ಧಿಯಾಗಿರುವ ನಮ್ಮ ಕರ್ನಾಟಕದ ನಡೆದಾಡುವ ದೇವರು ಶಿವಕುಮಾರ ಸ್ವಾಮಿಯವರ 7ನೇ ಪುಣ್ಯಸ್ಮರಣೆ ಪ್ರತಿ ವರ್ಷದಂತೆ ಈ ಬಾರಿಯೂ ಹರಿಹರದ ನಡವಲಪೇಟೆ ಯುವಕ ಸಂಘ ಮತ್ತು MARATAGALLI ಯುವಕರ ಸಂಘದ ವತಿಯಿಂದ 7ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಮತ್ತು ಮಹಾಪ್ರಸಾದವನ್ನು ಆಯೋಜನೆಗೊಳಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಸದ್ಭಕ್ತರಿಗೂ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ನೀಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ನಮಗೆ ಅವಕಾಶ ಮಾಡಿಕೊಟ್ಟಂಥ MARATAGALLI ಸ್ನೇಹಿತರಿಗೂ ಹಾಗೂ ನಡುವಲಪೇಟೆ ಸ್ನೇಹಿತರಿಗೂ ತುಂಬು ಹೃದಯದ ಧನ್ಯವಾದಗಳು. ಡಾಕ್ಟ್ರು ಶಿವಕುಮಾರ್ ಸ್ವಾಮಿಯವರ ಇದು 7ನೇ ವರ್ಷ ನಮಗೆ ಕಾರ್ಯಕ್ರಮ ಕೊಡ್ತಾ ಇರೋದು. ದೇವರು ಅವರಿಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಆಯುಷ್ಯು, ಆರೋಗ್ಯ ಮತ್ತು ಶಕ್ತಿ ಕೊಡಲಿ ಅಂತಂದೇಳಿ ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತೇವೆ.
ಶ್ರೀ ಶ್ರೀ ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳ 7ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಈ ವರ್ಷ ನಾವು ನಡಲ್ಪೇಟೆ ಮತ್ತು ಮರಾಠಗಲ್ಲಿಯಿಂದ ನೆರವೇರಿಸಿದ್ದೀವಿ. ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಭಕ್ತರಿಗೂ ಮತ್ತು ನಮ್ಮ ಸ್ನೇಹಿತರಿಗೂ ಎಲ್ಲ ಬಂಧು ಬಳಗದವರಿಗೂ ನಾವು ಶುಭಾಶಯ ಹೇಳ್ತೀವಿ.
ಕರ್ನಾಟಕ ರತ್ನ ಮತ್ತು ನಟರ ದೇವರು ಡಾಕ್ಟರ್ ಶಿವಕುಮಾರ್ ಪುಣ್ಯ ಸ್ಮರಣಾರ್ಥವಾಗಿ 7ನೇ ವರ್ಷದ ನಡಲ್ಪೇಟೆ ಮತ್ತು ಮರಾಠಗಲ್ಲಿಯ ಯುವಕರು ಪ್ರತಿ ವರ್ಷದಂತೆ ಈ ವರ್ಷವೂ ಹೆಚ್ಚಿನ ರೀತಿಯಲ್ಲಿ ಅನ್ನದಾನವನ್ನು ನಡೆಸಲಾಗಿದೆ. ದಾನ ಧರ್ಮ ಮಾಡಿದ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಕೃತಜ್ಞಗಳು.
ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರು ಶ್ರೀ ಉದ್ಯಾನ ಶಿವಯೋಗಿ ಸ್ವಾಮಿಗಳ 7ನೇ ಪುಣ್ಯಾರಾಧನೆ ಎಂದು ಇಂದು ನಡವಲಪೇಟೆ ಮತ್ತು MARATAGALLI ಸಂಘದಿಂದ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯದಿಂದ ಮಾಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸತತವಾಗಿ 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಾ ವರ್ಷದಿಂದ ವರ್ಷಕ್ಕೆ ಅನ್ನದಾಸೋಹ ಹೆಚ್ಚುತ್ತಾ ಹೋಗ್ತಾ ಇದೆ. ಇದು ಒಂದು ವಿಶೇಷ. ಈ ಒಂದು ಭಾಗದಲ್ಲಿ ವಿಶೇಷವಾಗಿ ನಮ್ಮ MARATAGALLI ಯುವಕ ಮಿತ್ರರು ಏನು ಮಾಡ್ತಾ ಇದ್ದಾರೆ ಅಂದರೆ, ವಿಶೇಷವಾಗಿ ಕಾರ್ಮಿಕರು, ಬಡವರು ಅವರಿಗೆ ಈ ಅನ್ನ ಸಂತರ್ಪಣೆ ವಿಶೇಷವಾಗಿ ತಲುಪಿಸ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ವಿಶೇಷವಾಗಿ ಮಂಗಳವಾರ ದಿವಸನೇ ಈ ಒಂದು ಇದನ್ನು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವರಿಗೆ ದೇವರು ಮತ್ತಷ್ಟು ಮಗದಷ್ಟು ಆಯುಷ್ಯ ಆರೋಗ್ಯ ಕೊಟ್ಟು ಈ ವರ್ಷಕ್ಕಿಂತ ಮುಂದಿನ ವರ್ಷ ಹೆಚ್ಚು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ. ಎಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಕರ್ನಾಟಕದಾದ್ಯಂತ ಹೆಸರುವಾಸಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಜೈ ಹಿಂದ್.
ಪ್ರತಿ ವರ್ಷ ಈ ವರ್ಷ ಸಹ ನಮ್ಮ ತುಮಕೂರಿನ ಸಿದ್ಧಗಂಗಾ ಸ್ವಾಮಿಗಳ ಪುಣ್ಯತಿಥಿಯನ್ನು ಮಾಡ್ತಾಯಿದ್ದೀವಿ. ಇದು 7ನೇ ವರ್ಷ. ನಡುವಲಪೇಟೆ ಹಾಗೂ ಮಿತ್ರ ಮಹಿಳಾ ಮಂಡಳಿ MARATAGALLI ಪ್ರತಿ ಅನ್ನ ಸಂತರ್ಪಣೆ ಹಾಗೂ ಪೂಜಾ ಸೇವಾರ್ಥಿಗಳು ಜನಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಒಂದು ಸ್ವಾಮಿಗಳ ಆಶೀರ್ವಾದದಿಂದ ಒಂದು ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೇವೆ. ಇದಕ್ಕೆಲ್ಲ ಸಹಕಾರದ ಸಾರ್ವಜನಿಕರು ನಮಗೆ ನಡುಪೇಟೆ ಯುವಕ ಸಂಘ, ಮಿತ್ರ ಸಂಘದವರಿಗೆ ಅಭಿನಂದನೆ.
ಪ್ರತಿ ವರ್ಷದಂತೆ ಶ್ರೀ ಶಿವಕುಮಾರ ಸ್ವಾಮಿಯವರ 7ನೇ ಪುಣ್ಯತಿಥಿ ನಡೀತಿದೆ. ಸದ್ಬರು ಎಲ್ಲರೂ ಭಕ್ತಾದಿಗಳು ಎಲ್ಲ ಬಂದು ಈ ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿ ಎಲ್ಲರಿಗೂ ಆಶೀರ್ವಾದ ಮಾಡಿಸಿದ್ದಾರೆ. ಸ್ವಾಮಿಗಳ ಆಶೀರ್ವಾದ ಪ್ರತಿಯೊಬ್ಬರಿಗೂ ಮೇಲಿರಲಿ ಅಂತ ಈ ಮುಖಾಂತರ ಎಲ್ಲರಿಗೂ ಕೇಳ್ಕೊಳ್ತೀನಿ.
ಶ್ರೀ ಸಿದ್ಧಕುಮಾರ ಸ್ವಾಮಿಯವರ 7ನೇ ವರ್ಷದ ಪುಣ್ಯತಿಥಿಯನ್ನು ಈ MARATAGALLI ಮತ್ತು ನಡಲಪೇಟೆ ಸಮೂಹದ ಅಷ್ಟು ಜೊತೆಯಿಂದ ಎಲ್ಲ ಕೂಡಿ ಮಾಡ್ತಂಥ ಎಲ್ಲ ಜನಗಳಿಗೂ ಸುಸ್ವಾಗತ ಅಂತ ಹೇಳುತ್ತೇನೆ.
Nakshatra TV local news, ಇದು ನಿಮ್ಮದೇ ಧ್ವನಿ.